Om Namah Shivaya. Shiva Panchaakshari Stotram ಆಧ್ಯಾತ್ಮ ಪಯಣ ಮೊದಲನೆಯ ಭಾಗ.
ಈ ಚಿತ್ರವು ಶಿವನ ಪಂಚಮಹಾಭೂತಗಳನ್ನು ಪ್ರತಿನಿಧಿಸುವ ವೈಶಿಷ್ಟ್ಯಪೂರ್ಣ ದೃಶ್ಯವನ್ನು ಅತ್ಯಂತ ದಿವ್ಯತೆಯಿಂದ ಚಿತ್ರಿಸಿದೆ. ಶಿವನು ತನ್ನ ತಪಸ್ಸಿನ ಸ್ಥಿತಿಯಲ್ಲಿ ಭೂಮಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶದ ಸಮನ್ವಯವನ್ನು ಹೊಂದಿರುವುದನ್ನು ಇಲ್ಲಿ ಕಾಣಬಹುದು. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಈಗ ನಾವು ಶುರು ಮಾಡುತ್ತಿರುವ Shiva Panchaakshari ಸ್ತೋತ್ರ ಸರಣಿಯ ಮೊದಲನೆಯ ಭಾಗ. ಈ ಸರಣಿಯ ಮೂಲಕ ನಾವು ಶಿವನ ಮಹಿಮೆ, Panchakshari Mantra ದ ತಾತ್ಪರ್ಯ, ಅದರ ಆಧ್ಯಾತ್ಮಿಕ ಪ್ರಭಾವ ಮತ್ತು ಪ್ರತಿ ಶ್ಲೋಕದ ಆಳವಾದ ಅರ್ಥವನ್ನು ತಿಳಿಯಲಿದ್ದೇವೆ. Shiva Panchaakshari Stotram ಎಂದರೇನು? ಪಂಚಾಕ್ಷರಿ ಎಂದರೆ Namah Shivaya ಎಂಬ ಐದು ಅಕ್ಷರಗಳ ಮಂತ್ರ. ಈ ಮಂತ್ರವು ಶಿವನ ಪರಮ ತತ್ವವನ್ನು ಪ್ರತಿಬಿಂಬಿಸುವ ಪವಿತ್ರ ಮತ್ತು ಶಕ್ತಿಯುತ ಪ್ರಾರ್ಥನೆಯಾಗಿದೆ. ಪ್ರತಿ ಅಕ್ಷರವು ಐದು ಮಹಾಭೂತಗಳನ್ನು ಪ್ರತಿನಿಧಿಸುತ್ತದೆ: ಭೂಮಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ. ಈ ಸ್ತೋತ್ರವನ್ನು ಜಪಿಸುವುದರಿಂದ ಶಿವನ ಅನುಗ್ರಹ, ಮನಸ್ಸಿನ ಶಾಂತಿ ಮತ್ತು ಆಧ್ಯಾತ್ಮಿಕ ಪ್ರಗತಿ ಸಿದ್ಧಿಸುತ್ತದೆ. ಈ ಪವಿತ್ರ ಮತ್ತು ಶಕ್ತಿಯುತ ಸ್ತೋತ್ರವನ್ನು ಜಪಿಸುವುದರಿಂದ ನಾವು ಏನನ್ನು ಪಡೆಯಬಹುದು? ಆಧ್ಯಾತ್ಮಿಕ ಶುದ್ಧತೆ, ನಿತ್ಯ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ, ನಿರಂತರ ಜಪದಿಂದ ಶಿವನ ಅನುಗ್ರಹ, ಮೋಕ್ಷ ಮಾರ್ಗದಲ್ಲಿ ಪ್ರಗತಿ. ಪಂಚಾಕ್ಷರ ಮಂತ್ರ ಮತ್ತು ನಿಗೂಢ ತತ್ವಗಳು. ನ ಪೃಥ್ವಿ ತತ್ವ. ಭೂಮಿಯು ಸ್ಥಿರತೆ, ಸ್ಥೈರ್ಯ ಮತ್ತು ಜೀವನದ ಆಧಾರ. ಭಕ್ತರು ಈ ತತ್ವದಿಂದ ಶಕ್ತಿ, ಧೈರ್ಯ ಮತ್ತು ಸ್ಥೈರ್ಯವನ್ನು ಪಡೆಯುತ್ತಾರೆ. ಮ ಜಲ ತತ್ವ. ಜಲವು ಶುದ್ಧೀಕರಣ, ಅಭಿವೃದ್ಧಿ, ಪ್ರವಾಹ ನಿಯಂತ್ರಣ. ಭಕ್ತರಿಗೆ ಶ್ರದ್ಧೆ, ಪ್ರೀತಿ ಮತ್ತು ಮನಸ್ಸಿನ ಸ್ವಚ್ಛತೆ ನೀಡುತ್ತದೆ. ಶಿ ಅಗ್ನಿ ತತ್ವ. ಅಗ್ನಿಯು ಶುದ್ಧೀಕರಣ, ಬಲ ಮತ್ತು ಪರಿವರ್ತನೆ. ಭಕ್ತರಿಗೆ ಆಂತರಿಕ ಶಕ್ತಿ, ಆತ್ಮಜ್ಞಾನ ಮತ್ತು ತಪಸ್ಸಿನ ಪ್ರಭಾವ ನೀಡುತ್ತದೆ. ವಾ ವಾಯು ತತ್ವ. ವಾಯು ಪ್ರಾಣ ಶಕ್ತಿ, ಜೀವಶಕ್ತಿಯ ಪ್ರತೀಕ. ಭಕ್ತರಿಗೆ ಆರೋಗ್ಯ, ಚಲನೆ, ಪ್ರಾಣಾಯಾಮ ಮತ್ತು ಯೋಗ ಪ್ರಭಾವ ನೀಡುತ್ತದೆ. ಎ ಆಕಾಶ ತತ್ವ. ಆಕಾಶವು ಪರಿಮಿತಿಯಿಲ್ಲದ ಅಸ್ತಿತ್ವ ಮತ್ತು ಪರಬ್ರಹ್ಮನ ಆತ್ಮಸ್ಥಿತಿ. ಭಕ್ತರಿಗೆ ಆತ್ಮಸಾಕ್ಷಾತ್ಕಾರ, ಬೌದ್ಧಿಕ ಬೆಳವಣಿಗೆ ಮತ್ತು ಸರ್ವತಂತ್ರ ಸ್ವಾತಂತ್ರ್ಯ ನೀಡುತ್ತದೆ. ಈ ಸರಣಿಯ ವಿಶೇಷತೆ: ಪ್ರತಿದಿನ ಒಂದೊಂದು ಶ್ಲೋಕದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ವಿವರಣೆ, ಶ್ಲೋಕದ ಮಹತ್ವ ಮತ್ತು ಜೀವನದಲ್ಲಿ ಅದರ ಉಪಯೋಗ, ಭಕ್ತಿಯಿಂದ ಪ್ರಾರ್ಥನೆ ಮತ್ತು ಧ್ಯಾನ ಪ್ರಕ್ರಿಯೆ. ನಾಳೆಯಿಂದ ನಾವು ಪ್ರಥಮ ಶ್ಲೋಕವನ್ನು ವಿಶ್ಲೇಷಿಸಲು ಪ್ರಾರಂಭಿಸುತ್ತೇವೆ. ನಮಸ್ಕಾರ, ಜೈ Shiva Panchaakshari. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.